ಹಾಯ್, ನಮಸ್ತೆ ಎಲ್ಲರಿಗೂ SPS media ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ 12 ವರ್ಷಗಳ ಬಳಿಕ ಸ್ನೇಹಿತರೆ ಈ 8 ರಾಶಿಯವರಿಗೆ ಗಜಕೇಸರಿ ಯೋಗ ಅಥವಾ ಗಜಲಕ್ಷ್ಮಿ ಯೋಗ ಶುರುವಾಗಲಿದೆ ಸ್ನೇಹಿತರೆ. ಸೊ ಹಾಗಾಗಿ 8 ರಾಶಿಯವರು ಏನೆಲ್ಲ ಅದೃಷ್ಟವನ್ನು ಪಡೆದುಕೊಳ್ಳಲಿದ್ದಾರೆ, ಅದು ಕೂಡ ವೈಕುಂಠ ಏಕಾದಶಿ ದಿನದಿಂದ ಇನ್ನು ಮುಂದಿನ 2 ವರ್ಷಗಳ ಕಾಲ ಭಾರಿ ಅದೃಷ್ಟವನ್ನು ನೋಡಲಿದ್ದಾರೆ ಸ್ನೇಹಿತರೆ 8 ರಾಶಿಯವರು ಅಂತಲೇ ಹೇಳ್ಬೋದು. ವೈಕುಂಠ ಏಕಾದಶಿಯ ದಿನ ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಬಾರ್ದು ಮತ್ತೊಂದು ವಿಡಿಯೋ ಬರುತ್ತದೆ, ಅಲ್ಲಿ ತನಕ ನೀವು ವೆಯ್ಟ್ ಮಾಡಬೇಕಾಗುತ್ತದೆ. ಇಂದಿನ ವಿಡಿಯೋದಲ್ಲಿ ಗಜಲಕ್ಷ್ಮಿ ಯೋಗದಿಂದ ಈ 8 ರಾಶಿಯವರಿಗೆ 12 ವರ್ಷಗಳ ಬಳಿಕ ಭಾರಿ ಅದೃಷ್ಟವನ್ನು ನೋಡಲಿದ್ದಾರೆ. ಹಾಗಿದ್ರೆ ಏನೆಲ್ಲ ಅದೃಷ್ಟವನ್ನು ಪಡೆದುಕೊಳ್ಳಲಿದ್ದಾರೆ, ಗಜಲಕ್ಷ್ಮಿ ಯೋಗದಿಂದ ಏನೆಲ್ಲ ಮಾಡಬಾರ್ದು, ಈ 8 ರಾಶಿಯವರು ಏನೆಲ್ಲ ಮಾಡಬೇಕು, ಯಾವ ದಿನ ಏನೆಲ್ಲ ಮಾಡಬಾರ್ದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ನೀವು ಏನು ಮಾಡಬೇಕು, ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ನೋಡಿದ್ರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ನಾನು ಎಲ್ಲ ವಿಡಿಯೋದಲ್ಲೂ ತಿಳಿಸೋದಿಷ್ಟೇ ಸ್ನೇಹಿತರೆ, ಬಿಗಿನಿಂದ ಎಂಡ್ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ನಿಮ್ಮ ಕಡೆಯಿಂದ ಹೊಸ ಹೊಸ ಅಪ್ಡೇಟ್ಗಳನ್ನ ದಿನನಿತ್ಯ ತಿಳ್ಕೋತಾರೆ. ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ದಲ್ಲಿ ಹೆಚ್ಚು ಫ್ಯಾಮಿಲಿಗೆ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ವಾಚ್ ಮಾಡ್ತಿದ್ದೀರಾ ದಿನನಿತ್ಯ ಅವ್ರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಈ 8 ರಾಶಿಯವರಿಗೆ ಗಜಲಕ್ಷ್ಮಿ ಯೋಗದಿಂದ ಧನ ಸಂಪತ್ತು ಸಮೃದ್ಧಿಯನ್ನು ಸಾಕಷ್ಟು ಆಕರ್ಷಿಸುವವರು ಸ್ನೇಹಿತರೆ. ಇದರಿಂದಾಗಿ ಇವರಿಗೆ ವೈಕುಂಠ ಏಕಾದಶಿಯ ದಿನದಿಂದ ಆರ್ಥಿಕ ಸಮೃದ್ಧಿ ಹೊಂದುವ ಯೋಗ ಕೂಡಿ ಬರಲಿದೆ. ಆದ್ದರಿಂದ 2025ರ ವರ್ಷ ಪೂರ್ತಿ ನಿಮ್ಮ ರಾಶಿಗೆ ಧನ ಸಂಪತ್ತನ್ನು ಗಳಿಸುವ ಅದೃಷ್ಟವಿದೆಯೇ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇವಾಗಿಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಈ ದಿನದಂದು ಏನು ಮಾಡಬಾರ್ದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ, ಇವಾಗ ಸ್ಕಿಪ್ ಮಾಡಬೇಡಿ. ಮೊದಲನೇದಾಗಿ ವೃಷಭ ರಾಶಿಗೆ ಸೇರಿದ ಜನರು ಐಷಾರಾಮಿ ಜೀವನ ಮತ್ತು ಆರಾಮವನ್ನು ಪ್ರೀತಿಸುವ ಜನರಾಗಿರುತ್ತಾರೆ. 2025ರಲ್ಲಿ ಅದುವೇ 12 ವರ್ಷಗಳ ಬಳಿಕ ಗಜಲಕ್ಷ್ಮಿ ಯೋಗದಿಂದ ವೃಷಭ ರಾಶಿಗೆ ಸೇರಿದ ಜನರಿಗೆ ಅತ್ಯಂತ ಹೆಚ್ಚಿನ ಹಣವನ್ನು ಗಳಿಸಲು ಉತ್ತಮವಾದ ಮತ್ತು ಅನೇಕ ಅವಕಾಶಗಳು ದೊರಕಬಹುದು ಸ್ನೇಹಿತರೆ. ವೃಷಭ ರಾಶಿಗೆ ಸೇರಿದ ಜನರು ಕಠಿಣ ಪರಿಶ್ರಮಗಳು ಮತ್ತು ಆರ್ಥಿಕ ವಿಷಯಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಅದೃಷ್ಟಶಾಲಿಗಳಾಗಿರುತ್ತಾರೆ. ಹಾಗಾಗಿ ನಿಮಗೆ ತಿಳಿಸುವುದೇನೆಂದರೆ, ಇನ್ನು ಮುಂದಿನ 2 ವರ್ಷದಲ್ಲಿ ನಿಮ್ಮ ಕಠಿಣ ಪರಿಶ್ರಮಕ್ಕೆ ನಿಮಗೆ ತಕ್ಕಂತಹ ಪ್ರತಿಫಲವನ್ನು ಪಡೆಯುತ್ತೀರಾ ಖಂಡಿತವಾಗಿಯೂ. ವೃಷಭ ರಾಶಿಗೆ ಸೇರಿದ ಜನರಿಗೆ ಈ ಸಮಯದಲ್ಲಿ ಹಣವನ್ನು ಗಳಿಸಲು ಉತ್ತಮವಾದ ಅವಕಾಶಗಳು ದೊರಕಬಹುದು. ನೀವು ಹೊಸ ವ್ಯಾಪಾರವನ್ನು ಶುರು ಮಾಡಬೇಕೆಂದರೆ ಅಥವಾ ಉತ್ತಮ ಉದ್ಯೋಗವನ್ನು ಪಡೆಯಬೇಕೆಂದರೆ ಈ ಸಮಯವು ನಿಮಗೆ ಸಾಕಷ್ಟು ಶುಭವಾಗಲಿದೆ ಸ್ನೇಹಿತರೆ.
ನೀವೇನಾದರೂ ವೃಷಭ ರಾಶಿಗೆ ಸೇರಿದ ಜನರಾಗಿದ್ದರೆ 2025ರಲ್ಲಿ ಆರ್ಥಿಕವಾಗಿ ನೀವು ಯಶಸ್ಸನ್ನು ಗಳಿಸಲು ಈಗಾಗಲೇ ಸಿದ್ಧರಾಗಿದ್ದೀರಿ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ 2 ವರ್ಷಗಳ ಕಾಲ ಗಜಲಕ್ಷ್ಮಿ ಯೋಗದಿಂದ ಭಾರಿ ಅದೃಷ್ಟವನ್ನು ನೋಡಲಿದ್ದೀರಿ. ತಪ್ಪದೆ ನೀವೇನು ಮಾಡಬಾರ್ದು ಅಂತಂದರೆ ಶುಕ್ರವಾರ ಮತ್ತು ಮಂಗಳವಾರ ಪೊರಕೆ, ಮನೆ ಗುಡಿಸಿದ ಪೊರಕೆಯನ್ನು ತೊಳೆಯಬಾರದು ಸ್ನೇಹಿತರೆ. ಈ ರೀತಿ ಮಾಡುವುದರಿಂದ ಮನೆಯ ಲಕ್ಷ್ಮಿ ಹೊರಗಡೆ ಹಾಕ್ದಂಗಾಗುತ್ತದೆ. ಸೊ ಈ ರೀತಿ ಈ ಸಣ್ಣ ತಪ್ಪುಗಳನ್ನ ಮಾಡಬೇಡಿ ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಮುಂದಿನ ರಾಶಿ ಬಂದು ಕನ್ಯಾ ರಾಶಿಯವರಿಗೆ. ಕನ್ಯಾ ರಾಶಿಗೆ ಸೇರಿದ ಜನರು ಎಲ್ಲ ವಿಷಯಗಳಲ್ಲೂ ಉತ್ತಮವಾಗಿ ಕಾರ್ಯನಿರ್ವಹಿಸುವರು ಮತ್ತು ಯೋಜನೆಗಳನ್ನು ರೂಪಿಸುವುದರಲ್ಲಿ ಇವರು ನಿಪುಣರಾಗಿರುತ್ತಾರೆ. ಹಾಗಾಗಿ 12 ವರ್ಷಗಳ ಬಳಿಕ 2025ರಲ್ಲಿ ಕನ್ಯಾ ರಾಶಿಗೆ ಸೇರಿದ ಜನರು ಸಾಕಷ್ಟು ಯೋಜನೆಯನ್ನು ರೂಪಿಸುವುದರಿಂದ ಇವರ ಹಣವನ್ನು ಆಕರ್ಷಿಸುವಲ್ಲಿ ಯಶಸ್ಸು ಗಳಿಸುವರು. ಕನ್ಯಾ ರಾಶಿಗೆ ಸೇರಿದ ಜನರು ಸಣ್ಣ ಸಣ್ಣ ವಿಷಯಗಳಿಗೂ ಹೆಚ್ಚಿನ ಮಹತ್ವವನ್ನು ನೀಡುತ್ತಾರೆ ಸ್ನೇಹಿತರೆ. ಸೊ ಈ ಸಣ್ಣ ಸಣ್ಣ ಮಹತ್ವನೇ ಜಾಸ್ತಿ ಅತಿ ಎತ್ತರಕ್ಕೆ ಬೆಳೆಸುತ್ತದೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವರಿಗೆ ಜೀವನದಲ್ಲಿ ಅತ್ಯುತ್ತಮವಾದ ಅವಕಾಶಗಳು ಪ್ರಾಪ್ತಿಯಾಗಬಹುದು. ಕನ್ಯಾ ರಾಶಿಗೆ ಸೇರಿದ ಜನರಿಗೆ ಬುದ್ಧಿವಂತಿಕೆಯೊಂದಿಗೆ ಖರ್ಚು ಮಾಡುವುದು ಹೇಗೆ ಎಂದು ತಿಳಿದಿದ್ದಾರೆ. ಇದರೊಂದಿಗೆ ಉಳಿತಾಯವೂ ಮಾಡುವುದರಲ್ಲಿ ಇವರು ಸಾಕಷ್ಟು ಬುದ್ಧಿವಂತಿಕೆಯನ್ನು ಹೊಂದಿರುತ್ತಾರೆ. ನೀವು ಕನ್ಯಾ ರಾಶಿಯವರಾಗಿದ್ದರೆ ನಿಮ್ಮ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಮಾಡಿದಂತಹ ಆಯ್ಕೆಗಳಿಂದಾಗಿ ಈ ವರ್ಷದಲ್ಲಿ ನೀವು ಅತ್ಯಧಿಕ ಹಣವನ್ನು ಸಂಪಾದಿಸುವಿರಿ. ಗಜಲಕ್ಷ್ಮಿ ಯೋಗದಿಂದ ಅಧಿಕವಾಗಿ ಧನಲಾಭವನ್ನು ನೋಡಲಿದ್ದೀರಿ. ಸಂಪತ್ತು, ನೆಮ್ಮದಿ, ಆಸ್ತಿಯನ್ನು ಮಾಡಲಿದ್ದೀರಿ ಅಂತಲೇ ಹೇಳ್ಬೋದು ಕನ್ಯಾ ರಾಶಿಯವರಿಗೆ. ಕನ್ಯಾ ರಾಶಿಯವರಿಗೂ ಕೂಡ ತಿಳಿಸೋದು ಏನಂದರೆ, ಗಜಲಕ್ಷ್ಮಿ ಯೋಗದಿಂದ ಭಾರಿ ಅದೃಷ್ಟವನ್ನು ತೆಗೆದುಕೊಳ್ಳುತ್ತಿದ್ದೀರಾ ಸ್ನೇಹಿತರೆ. ಸೊ ಹಾಗಾಗಿ ನೀವು ಕೂಡ ತಪ್ಪದೆ ಶುಕ್ರವಾರ ಮತ್ತು ಮಂಗಳವಾರ ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕಾಗುತ್ತದೆ. ಗಜಲಕ್ಷ್ಮಿಯನ್ನು ಪೂಜಿಸಿದ್ದಲ್ಲಿ, ಗಜಲಕ್ಷ್ಮಿಯ ಮಂತ್ರವನ್ನು ನೀವು ಪಠಿಸಿದ್ದಲ್ಲಿ ಇನ್ನು ಮುಂದಿನ ದಿನಗಳು 2 ವರ್ಷಗಳ ಕಾಲ ಅದೃಷ್ಟವನ್ನು ನೋಡಲಿದ್ದೀರಿ, ಅತಿಯಾದ ಸಂಪತ್ತನ್ನು ಗಳಿಸಲಿದ್ದೀರಿ ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಮುಂದಿನ ರಾಶಿ ಬಂದು ವೃಶ್ಚಿಕ ರಾಶಿಯವರಿಗೆ. ವೃಶ್ಚಿಕ ರಾಶಿಗೆ ಸೇರಿದ ಜನರಿಗೆ ತಮ್ಮ ದೃಢ ನಿಶ್ಚಯಕ್ಕೆ ಹೆಸರುವಾಸಿಯಾಗಿದ್ದಾರೆ. ಹಾಗಾಗಿ 12 ವರ್ಷಗಳ ಬಳಿಕ 2025ರಲ್ಲಿ ವೃಶ್ಚಿಕ ರಾಶಿಗೆ ಸೇರಿದ ಜನರು ಅತ್ಯಂತ ಹೆಚ್ಚಿನ ಸಂಪತ್ತನ್ನು ಆಕರ್ಷಿಸಲು ಇದು ಸಹಾಯ ಮಾಡುವುದು. ವೃಶ್ಚಿಕ ರಾಶಿಗೆ ಸೇರಿದ ಜನರು ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಸ್ನೇಹಿತರೆ, ಮತ್ತು ಸವಾಲು ಹಾಗೂ ಅಪಾಯಗಳನ್ನು ತೆಗೆದುಕೊಳ್ಳಲು ಹೆದರುವುದಿಲ್ಲ. ವೃಶ್ಚಿಕ ರಾಶಿಗೆ ಸೇರಿದ ಜನರು ಎಲ್ಲ ವಿಷಯಗಳನ್ನು ಸರಿಯಾಗಿ ಯೋಚಿಸುವುದರಿಂದಾಗಿ ಆರ್ಥಿಕ ವಿಷಯಗಳಿಗೆ ಸಂಬಂಧಿಸಿದಂತೆ ಇವರಿಗೆ ಉತ್ತಮ ನಿರ್ಧಾರವನ್ನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತದೆ ಅಂತಲೇ ಹೇಳಬಹುದು. 12 ವರ್ಷಗಳ ಬಳಿಕ ವೃಶ್ಚಿಕ ರಾಶಿಗೆ ಸೇರಿದ ಜನರಿಗೆ ತಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ದೊರಕುವುದರೊಂದಿಗೆ ನೀವು ಆರ್ಥಿಕವಾಗಿ ಯಶಸ್ಸನ್ನು ಗಳಿಸುವುದು ಸಂಭವವಿದೆ ಸ್ನೇಹಿತರೆ. ಅಂದರೆ ಇನ್ನು ಮುಂದಿನ 2 ವರ್ಷಗಳ ಕಾಲ ಗಜಲಕ್ಷ್ಮಿ ಯೋಗದಿಂದ ಈ ರಾಶಿಯವರಿಗೆ ಭಾರಿ ಅದೃಷ್ಟವನ್ನು ನೋಡಲಿದ್ದೀರಿ. ಧನ ಸಂಪತ್ತು ನಿಮಗೆ ಸೇರಲಿದೆ. ಪಿತ್ರಾರ್ಜಿತ ಆಸ್ತಿ ಏನಾದರೂ ಬರಬೇಕು ಅಂತಂದರೆ ವೃಶ್ಚಿಕ ರಾಶಿಯವರಿಗೆ ಈ ಸಂದರ್ಭದಲ್ಲಿ ಸ್ನೇಹಿತರು ತಿಳಿಸೋದೇನೆಂದರೆ, ನಿಮ್ಮ ಕೈ ಸೇರಲಿದೆ ಪಿತ್ರಾರ್ಜಿತ ಆಸ್ತಿ. ಈ ಅತಿಯಾದ ಧನಲಾಭದಿಂದ ನೀವು ಅತಿಯಾದ ಖರ್ಚು ವ್ಯರ್ಥವನ್ನು ಮಾಡೋಕ್ಕೆ ಹೋಗಬೇಡಿ. ಹಾಗಾಗಿ ನೀವು ವೃಶ್ಚಿಕ ರಾಶಿಗೆ ಸೇರಿದ ಜನರಾಗಿದ್ದರೆ ದಯವಿಟ್ಟು ನಿಮ್ಮ ಕಠಿಣ ಪರಿಶ್ರಮದೊಂದಿಗೆ ನಿಮ್ಮ ಜೀವನದಲ್ಲಿ ಮುಂದೆ ಸಾಗುತ್ತಲೇ ಇರಿ. ಇದರಿಂದಾಗಿ ನಿಮ್ಮ ಧನ ಸಂಪತ್ತು ವೃದ್ಧಿಯಾಗುವುದನ್ನು ನೀವೇ ನೋಡ್ತೀರಾ ಅಂತಲೇ ಹೇಳ್ಬೋದು. ಯಾಕಂದರೆ ಅತಿಯಾದ ಖರ್ಚು ಬೇಡ, ಆ ಖರ್ಚಿನಿಂದಲೇ ಸಾಕಷ್ಟು ಕಷ್ಟಗಳಿಗೆ ಈಡಾಗ್ಬೋದು ಸ್ನೇಹಿತರೆ. ನೀವು ಸಂಪತ್ತು ಇದ್ದರೆ ದಯವಿಟ್ಟು ಏನಾದರೂ ಒಳ್ಳೊಳ್ಳೆ ಪ್ರಾಪರ್ಟಿ ಆಸ್ತಿನ ಖರೀದಿ ಮಾಡಿ ಇಡಿ. ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಇದು ಯೂಸ್ ಆಗ್ಬೋದು ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಡ್ತೀನಿ. ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಡೋ ಮುಂಚೆನೇ ವೃಶ್ಚಿಕ ರಾಶಿಯವರು ಏನು ಮಾಡಬಾರ್ದು ಅಂದರೆ, ನೀವು ಮಂಗಳವಾರ ಮತ್ತು ಶುಕ್ರವಾರ ಅಕ್ಕಪಕ್ಕದ ಮನೆಯವರಿಗೆ ಉಪ್ಪನ್ನು ಸಂಜೆಯ ಸಮಯದಲ್ಲಿ ಕೊಡೋಕೆ ಹೋಗಬೇಡಿ ಸ್ನೇಹಿತರೆ. ಇದು ನಿಮಗೆ ಕಷ್ಟಕ್ಕೀಡಾಗಬಹುದು ಅಂತಲೇ ಹೇಳ್ಬೋದು. ಉಪ್ಪಿನ ಋಣವನ್ನು ನಿಮಗೆ ತಿಳಿಸುವುದು ಏನು ಬೇಕಾಗಿಲ್ಲ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಉಪ್ಪಿನ ಋಣ ಗೊತ್ತೇ ಇರುತ್ತೆ. ನೀವು ಇನ್ನು ಮುಂದಿನ ದಿನಗಳಲ್ಲಿ ಕಷ್ಟಗಳಿಗೆ ಈಡಾಗ್ಬೋದು. ಸೊ ಹಾಗಾಗಿ ಸಂಜೆಯ ಸಮಯದಲ್ಲಿ ಮೇಯ್ನಾಗಿ ಮಂಗಳವಾರ ಮತ್ತು ಶುಕ್ರವಾರ ಉಪ್ಪನ್ನು ಯಾರಿಗೂ ದಾನ ಕೊಡೋಕ್ಕೆ ಹೋಗಬೇಡಿ. ಈ ರೀತಿ ಕೊಡುವುದರಿಂದ ಕಷ್ಟಗಳು ನಿಮಗೆ ಎದುರಾಗಬಹುದು ಅಂತ ಹೇಳ್ತಾ ವೃಶ್ಚಿಕ ರಾಶಿಯವರಿಗೆ. ಇನ್ನು ಮುಂದಿನ ರಾಶಿ ಬಗ್ಗೆ ತಿಳಿಸ್ಕೊಡೋದಾದರೆ ಮಕರ ರಾಶಿಯವರಿಗೆ. ಮಕರ ರಾಶಿಗೆ ಸೇರಿದ ಜನರು ಮಹತ್ವಾಕಾಂಕ್ಷೆಯುಳ್ಳವರು ಮತ್ತು ಯಾವಾಗಲೂ ದೊಡ್ಡ ಗುರಿಯನ್ನು ಹೊಂದಿರುತ್ತಾರೆ. ಹಾಗಾಗಿ 2025ರಲ್ಲಿ ಅದರಲ್ಲೂ ಕೂಡ ಮಕರ ರಾಶಿಗೆ ಸೇರಿದ ಜನರು ತಮ್ಮ ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಯಿಂದಾಗಿ ಸ್ನೇಹಿತರೆ ಎಲ್ಲ ಆರ್ಥಿಕವಾಗಿ ಅತ್ಯುತ್ತಮವಾದ ಸ್ಥಾನವನ್ನು ಪಡೆಯುತ್ತಾರೆ. ಅದರಲ್ಲೂ ಕೂಡ 12 ವರ್ಷಗಳ ಬಳಿಕ ಗಜಲಕ್ಷ್ಮಿ ಯೋಗದಿಂದ ಈ 8 ರಾಶಿಯವರಿಗೆ ತಿಳಿಸುವುದು ಏನಂದರೆ ಸ್ನೇಹಿತರೆ, ಭಾರಿ ಧನಲಾಭವನ್ನು ನೋಡಲಿದ್ದಾರೆ ಮೇಯ್ನಾಗಿ. ಅದರಲ್ಲೂ ಕೂಡ ಮಕರ ರಾಶಿಗೆ ಸೇರಿದ ಜನರು ತಮ್ಮ ಗುರಿಗಳ ಬಗ್ಗೆ ಕನಸು ಕಾಣುವುದರಲ್ಲಿ ಮತ್ತು ಅವುಗಳನ್ನು ಸಾಧಿಸುವಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರುತ್ತಾರೆ. ಸೊ ಹಾಗಾಗಿ ನಿಮ್ಮ ಕನಸುಗಳೆಲ್ಲ ನೆರವೇರುತ್ತದೆ 2025ರಿಂದ ಹಿಡಿದು 2027ರವರೆಗೆ. ಯಾಕಂದರೆ ಅತಿಯಾದ ಧನ ಸಂಪತ್ತನ್ನು ನೋಡಲಿದ್ದೀರಿ. ಈ ರಾಶಿಗೆ ಸೇರಿದ ಜನರು ಬಹಳಷ್ಟು ಶಿಸ್ತುಬದ್ಧ ಜೀವನವನ್ನು ನಡೆಸುವವರು. ಹಾಗಾಗಿ ಹಣಕ್ಕೆ ಸಂಬಂಧಿಸಿದಂತೆ ಯೋಜನೆಗಳನ್ನು ಮಾಡುವಲ್ಲಿ ನಿಮಗೆ ಸಹಾಯವಾಗುವುದಲ್ಲಿ 2025ರಿಂದ ಹಿಡಿದು 2027ರ ವರ್ಷವು ಮಕರ ರಾಶಿ ಜನರಿಗೆ ಅತ್ಯುತ್ತಮವಾದ ಅವಕಾಶಗಳನ್ನು ನೀಡುವುದರಿಂದಾಗಿ ನಿಮ್ಮ ಧನ ಸಂಪತ್ತು ವೃದ್ಧಿಯಾಗಲಿದೆ ಸ್ನೇಹಿತರೆ. ಆದ್ದರಿಂದ ನೀವು ಮಕರ ರಾಶಿಗೆ ಸೇರಿದ ಜನರಾಗಿದ್ದರೆ ನಿಮ್ಮ ಕಠಿಣ ಪರಿಶ್ರಮ ಮತ್ತು ದೃಢ ನಿಶ್ಚಯದಿಂದಾಗಿ ನೀವು ಆರ್ಥಿಕವಾಗಿ ಯಶಸ್ಸನ್ನು ಗಳಿಸುವುದು ಖಂಡಿತ ಅಂತಲೇ ಹೇಳಬಹುದು. ಈ ರೀತಿ ಮಾಡುವುದರಿಂದ ಸ್ನೇಹಿತರೆ ನಿಮಗೆ ಅತಿಯಾದ ಧನಲಾಭವನ್ನು ನೋಡಲಿದ್ದೀರಿ. ಲಕ್ಷ್ಮೀ ದೇವಿಯ ಕೃಪೆಯಿಂದ ಧನ ಸಂಪತ್ತು ನಿಮಗೆ ಕೈ ಸೇರಲಿದೆ ಅಂತಲೇ ಹೇಳ್ಬೋದು. ಹೊಸ ಹೊಸ ಕೆಲಸಗಳು ಏನಾದರೂ ಸ್ಟಾರ್ಟ್ ಮಾಡಬೇಕು ಅಥವಾ ಏನಾದರೂ ಪ್ರಾಪರ್ಟಿ, ವಾಹನ, ಮನೆ ಏನಾದರೂ ಖರೀದಿ ಮಾಡಬೇಕು ಅಂದರೆ ಈ 2 ವರ್ಷದಲ್ಲಿ ಖರೀದಿ ಮಾಡ್ಬೋದು ನೀವು ಮಕರ ರಾಶಿಯವರು. ಮಕರ ರಾಶಿಯವರಿಗೆ ಒಂದು ಕಿವಿ ಮಾತು ಏನಂದರೆ, ಮಕರ ರಾಶಿಯ ಜನರು ಶುಕ್ರವಾರ ಮತ್ತು ಮಂಗಳವಾರ ದಯವಿಟ್ಟು ನೀವು ರಾಗಿ ಅಥವಾ ಧಾನ್ಯಗಳನ್ನು ಯಾರಿಗೂ ಕೊಡೋಕೆ ಹೋಗಬೇಡಿ ಸ್ನೇಹಿತರೆ. ಈ ರೀತಿ ಕೊಡುವುದರಿಂದ ನಿಮ್ಮ ಮನೆಯ ಲಕ್ಷ್ಮಿ ಹೊರಗಡೆ ಹಾಕ್ದಂಗಾಗುತ್ತದೆ. ದಯವಿಟ್ಟು ಧಾನ್ಯ, ರಾಗಿ ಹಿಟ್ಟು ಯಾವುದಾದ್ರೂ ಅಷ್ಟೇ ಕಾಳುಗಳು ಕೊಡೋಕ್ಕೆ ಹೋಗಬೇಡಿ. ಯಾಕಂತಂದರೆ ಈ ರೀತಿ ಕೊಡುವುದರಿಂದ ನಿಮ್ಮ ಕಷ್ಟಗಳನ್ನ ನೀವೇ ಕಣ್ಣಾರ ನೋಡಲಿದ್ದೀರಿ. ಈ ರೀತಿ ತಪ್ಪುಗಳು, ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡೋಕ್ಕೆ ಹೋಗಬೇಡಿ. ಮಕರ ರಾಶಿಯವರಿಗೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ನೆಲೆಸುವುದರಿಂದ ತಪ್ಪದೆ ಮಂಗಳವಾರ ಶುಕ್ರವಾರ ಮನೆಯಲ್ಲಿ ಪೂಜೆ ಸಲ್ಲಿಸಿ ಸ್ನೇಹಿತರೆ. ಹೊಸ್ತಲಿಗೆ ಅರಿಶಿಣ ಕುಂಕುಮ ಇಟ್ಟು ಪೂಜೆ ಸಲ್ಲಿಸುವುದರಿಂದ ಲಕ್ಷ್ಮೀ ದೇವಿ ಹೊರಗಡೆ ಹೋಗುವುದಿಲ್ಲ. ಹಾಗಾಗಿ ತಪ್ಪದೆ ಮಂಗಳವಾರ ಶುಕ್ರವಾರ ಪೂಜೆಯನ್ನು ಮಾಡಿ ಮನೆಯಲ್ಲಿ ನಂತರ ನೀವು ಹೊರಗಡೆ ಹೋಗಿ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ರಾಶಿಯವರ ಬಗ್ಗೆ ತಿಳಿಸೋದಾದರೆ ಮೀನರಾಶಿಯವರಿಗೆ, ಮೀನರಾಶಿಯ ಜನರಿಗೆ ಸಾಕಷ್ಟು ಕಲಾತ್ಮಕವಾಗಿ ಯೋಚಿಸುತ್ತಾರೆ ಮತ್ತು ಸೃಜನಶೀಲ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಹಾಗಾಗಿ 12 ವರ್ಷಗಳ ನಂತರ ಈ 2025ರಿಂದ 2027ರವರೆಗೆ ನಿಮ್ಮ ಸೃಜನಶೀಲತೆಯ ಸಹಾಯದಿಂದಾಗಿ ನೀವು ಹಣವನ್ನು ಆಕರ್ಷಿಸುವಲ್ಲಿ ಯಶಸ್ಸು ಗಳಿಸಿದಿರಿ. ಮೀನರಾಶಿಗೆ ಸೇರಿದ ಜನರು ಯಾವಾಗಲೂ ವಿಶಿಷ್ಟವಾದ ಆಲೋಚನೆಗಳನ್ನು ಹೊಂದಿರುತ್ತಾರೆ. ಇದರಿಂದಾಗಿ ನೀವು ಲಾಭದಾಯಕವಾದ ಉದ್ಯಮಗಳನ್ನು ಸ್ಥಾಪಿಸಲು ಸಾಧ್ಯವಾಗುತ್ತದೆ. ಅದರಲ್ಲೂ ಕೂಡ 2025ರಲ್ಲಿ ಮೀನರಾಶಿಗೆ ಸೇರಿದ ಜನರು ಆರ್ಥಿಕ ವಿಷಯಕ್ಕೆ ಸಂಬಂಧಿಸಿದಂತೆ ಬುದ್ಧಿವಂತಿಕೆಯಿಂದ ನಿರ್ಧಾರವನ್ನು ತೆಗೆದುಕೊಳ್ಳುವುದರಿಂದ ಯಶಸ್ಸನ್ನು ಗಳಿಸುವುದು ಖಂಡಿತ. ಈ ವರ್ಷ ಮೀನರಾಶಿಗೆ ಸೇರಿದ ಜನರು ಹಣವನ್ನು ಗಳಿಸುವಲ್ಲಿ ಹೊಸ ಹೊಸ ಯೋಜನೆಗಳನ್ನು ರೂಪಿಸುತ್ತಾರೆ. ಅದರಿಂದ ನೀವು ಮೀನರಾಶಿಯವರಾಗಿದ್ದರೆ ದಯವಿಟ್ಟು ನಿಮ್ಮ ಸೃಜನಶೀಲತೆಯನ್ನು ಸಹಾಯದಿಂದಾಗಿ ನೀವು ಆರ್ಥಿಕವಾಗಿ ಯಶಸ್ಸನ್ನು ಪಡೆಯಬಹುದಾಗಿದೆ. ಇದರಿಂದಾಗಿ ನೀವು ಸಂತೋಷದೊಂದಿಗೆ ಜೀವನವನ್ನು ನಡೆಸುತ್ತೀರಿ. ಅತಿಯಾದ ಧನಲಾಭವನ್ನು 2025ರಿಂದ ಹಿಡಿದು 2027ರವರೆಗೂ ನೋಡಲಿದ್ದೀರಿ ಸ್ನೇಹಿತರೆ. ನೀವು ಕೂಡ ಏನು ಮಾಡಬೇಕು ಅಂದರೆ ಶುಕ್ರವಾರ ತಪ್ಪದೆ ರಾಗಿಯನ್ನು ಯಾರಿಗೂ ಕೂಡ ದಾನ ಮಾಡೋಕ್ಕೆ ಹೋಗಬಾರ್ದು. ಇದರ ಜೊತೆಗೆ ಎಣ್ಣೆಯನ್ನು ದಾನ ಮಾಡಬೇಡಿ ಸ್ನೇಹಿತರೆ. ಇಂಥದೇ ಎಣ್ಣೆ ಅಂತ ಏನಿಲ್ಲ, ಎಣ್ಣೆಯನ್ನು ದಾನ ಮಾಡೋಕ್ಕೆ ಹೋಗಬೇಡಿ. ದಾನ ಮಾಡುವುದರಿಂದ ನಿಮ್ಮ ಮನೆಯ ಲಕ್ಷ್ಮಿ ಹೊರಗಡೆ ಹೋದಂಗಾಗುತ್ತದೆ. ದಯವಿಟ್ಟು ಈ ರೀತಿ ಮಾಡೋಕ್ಕೆ ಹೋಗಬೇಡಿ, ಬೇರೆಯವರಿಂದನೂ ತಗೊಳ್ಳೋಕೆ ಹೋಗಬೇಡಿ. ಈ ರೀತಿ ದರಿದ್ರ ಬಂದ್ಬಿಡ್ತದೆ. ಸೊ ಹಾಗಾಗಿ ತಪ್ಪದೇ ಈ ರೀತಿ ಮಾಡಬೇಡಿ. ಮನೆಯಲ್ಲಿ ಮಂಗಳವಾರ ಶುಕ್ರವಾರ ತಪ್ಪದೇ ಪೂಜೆಯನ್ನು ಮಾಡಿ, ಮಹಾಲಕ್ಷ್ಮಿ ನಿಮ್ಮ ಕೈ ಬಿಡುವುದಿಲ್ಲ ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಮುಂದಿನ ರಾಶಿ ಬಂದು ಧನುರಾಶಿಯವರಿಗೆ. ಧನುರಾಶಿಗೆ ಸೇರಿದ ಜನರಿಗೆ ಸ್ನೇಹಿತರೆ, 2025ರ ವರ್ಷದಲ್ಲಿ ಶುಕ್ರ ಮತ್ತು ಚಂದ್ರನ ಸಂಯೋಗವು ಧನುರಾಶಿಯ ಜನರ ಮೇಲೆ ಶುಭ ಪರಿಣಾಮಗಳನ್ನು ಬೀರುತ್ತದೆ ಸ್ನೇಹಿತರೆ. ಮಕ್ಕಳಿಗೆ ಸಂಬಂಧಿಸಿದ ಕೆಲವು ಒಳ್ಳೆಯ ಸುದ್ದಿಗಳು ಶೀಘ್ರದಲ್ಲೇ ಸಿಗಬಹುದು. ಉದ್ಯಮಿಗಳು ಯಾವುದೇ ಪ್ರಮುಖ ಒತ್ತಡವನ್ನು ಮಹಿಳಾ ಅಧಿಕಾರಿಯ ಸಹಾಯದಿಂದ ತೆಗೆದುಹಾಕಲಾಗುತ್ತದೆ. ಹಿರಿಯರಲ್ಲಿ ಸಮಾಜ ಸೇವೆಯಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ ಸ್ನೇಹಿತರೆ. ಇದರ ಜೊತೆಗೆ ಮಹಿಳಾ ಅಧಿಕಾರಿಯಿಂದ ಏನು ಸಹಾಯ ಪಡೆಯುತ್ತೀರಾ, ಅವರಿಂದ ಅತಿಯಾದ ಧನಲಾಭವನ್ನು ನೋಡಲಿದ್ದೀರಾ. ಹೊಸ ಹೊಸ ಕೆಲಸ ಆರಂಭವಾಗಲಿದೆ ಸ್ನೇಹಿತರೆ. ಅದರಲ್ಲೂ ಕುಟುಂಬದವರ ಬೆಂಬಲ ದೊರೆಯಲಿದೆ. ಅತಿಯಾದ ಧನಲಾಭವನ್ನು 2025ರಿಂದ ಹಿಡಿದು 2027ರವರೆಗೆ ನೋಡಲಿದ್ದೀರಿ. ಏನಾದರೂ ನೀವು ಖರೀದಿ ಮಾಡಬೇಕು ಅಂತಂದರೆ ಧನುರಾಶಿಯವರು ವಾಹನ, ಆಸ್ತಿ, ಪ್ರಾಪರ್ಟಿ ಏನಾದರೂ ಖರೀದಿ ಮಾಡಬೇಕು ಅಂತಂದರೆ, ಸೈಟು ಮನೆಯೆಲ್ಲ ಖರೀದಿ ಮಾಡಬೇಕು ಅಂದರೆ 2025ರಿಂದ ಹಿಡಿದು 2027ರವರೆಗೂ ನಿಮಗೆ ಸಮಯವಿದೆ, ಟೈಮ್ ಇದೆ ಅಂತಲೇ ಹೇಳ್ಬೋದು. ಖರೀದಿ ಮಾಡಿ ಸ್ನೇಹಿತರೆ, ಯಾಕಂದರೆ ದಿನಗಳು ತುಂಬಾ ಚೆನ್ನಾಗಿದೆ. ಗಜಲಕ್ಷ್ಮಿ ಯೋಗದಿಂದ ಭಾರಿ ಅದೃಷ್ಟವನ್ನು ನೋಡಲಿದ್ದೀರಿ ಧನುರಾಶಿಯವರು ಅಂತ ಹೇಳ್ತಾ, ನಿಮ್ಮ ಆರೋಗ್ಯದ ಬಗ್ಗೆ ತಿಳಿಸೋದಾದರೆ ನಿಮ್ಮ ಆರೋಗ್ಯ ತುಂಬಾ ಉತ್ತಮವಾಗಿರುತ್ತದೆ. ಇನ್ನು ಮುಂದಿನ ದಿನಗಳು 2 ವರ್ಷದ ಅದೃಷ್ಟವನ್ನು ನೋಡಲಿದ್ದೀರಿ ಅಂತ ಹೇಳ್ತಾ, ನೀವು ಕೂಡ ತಪ್ಪದೆ ಮಂಗಳವಾರ ಶುಕ್ರವಾರ ಪೂಜೆಯನ್ನು ಸಲ್ಲಿಸಿದ ನಂತರ ಹೊರಗಡೆ ಹೋಗಬೇಕಾಗುತ್ತದೆ. ನಿಮ್ಮ ಏನೇ ಕೆಲಸವನ್ನು ಹೊಸ ಹೊಸ ಕೆಲಸಗಳು ಸ್ಟಾರ್ಟ್ ಮಾಡಬೇಕು ಅಂತಂದರೆ ಆದಷ್ಟು ಶುಕ್ರವಾರ ದಿನ ನೀವು ಸ್ಟಾರ್ಟ್ ಮಾಡ್ಬೋದು ಸ್ನೇಹಿತರೆ. ಯಾಕಂತಂದರೆ ಮಹಾಲಕ್ಷ್ಮಿ ಮನೆಯಲ್ಲಿ ನೆಲೆಸುವುದರಿಂದ ಭಾರಿ ಅದೃಷ್ಟವನ್ನು ಈ ರಾಶಿಯವರು ನೋಡಲಿದ್ದೀರಿ ಅಂತ ಹೇಳ್ತಾ, ತಪ್ಪದೆ ನೀವು ಕೂಡ ಯಾವುದೇ ಧಾನ್ಯ ಆಗಲಿ, ಎಣ್ಣೆ ಆಗಲಿ, ಉಪ್ಪಾಗಲಿ ನೀವು ಕೂಡ ಹೋಗಬೇಡಿ ಅಕ್ಕಪಕ್ಕದ ಮನೆಗೆ. ಈ ರೀತಿ ಮಾಡುವುದರಿಂದ ಮನೆಯ ಲಕ್ಷ್ಮಿ ನೀವು ಹೊರಗಡೆ ಕಳಿಸ್ದಂಗೆ ಆಗುತ್ತದೆ. ಈ ರೀತಿ ಸಣ್ಣ ಪುಟ್ಟ ತಪ್ಪುಗಳನ್ನ ಮಾಡಬೇಡಿ ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಮುಂದಿನ ರಾಶಿ ಬಂದು ಕಟಕ ರಾಶಿಯವರಿಗೆ. ಕಟಕ ರಾಶಿಯ ಜನರಿಗೆ ಸ್ನೇಹಿತರೆ ತಿಳಿಸುವುದು ಏನಂದರೆ, ಗಜಕೇಸರಿ ಯೋಗದಿಂದ 12 ವರ್ಷಗಳ ಬಳಿಕ ಕಟಕ ರಾಶಿಯವರಿಗೆ ಇನ್ನು ಮುಂದಿನ 2 ವರ್ಷಗಳ ತನಕ ಭಾರಿ ಅದೃಷ್ಟವನ್ನು ನೋಡಲಿದ್ದೀರಿ. ಉತ್ತಮ ಆರೋಗ್ಯವನ್ನು ಕೂಡ ಪಡೆದುಕೊಂಡಿದ್ದೀರಿ. ಹೊಸ ಹೊಸ ಕೆಲಸಗಳು ವ್ಯವಹಾರದಲ್ಲಿ ನೀವೇನಾದರೂ ಹೊಸ ಹೊಸ ಕೆಲಸಗಳನ್ನ ನೀವು ಸ್ಟಾರ್ಟ್ ಮಾಡಬೇಕು ಅಂತಂದರೆ ದಯವಿಟ್ಟು ಮಾಡಿ. ಅದರಿಂದ ಅತಿಯಾದ ಧನಲಾಭವನ್ನು ಇನ್ನು ಮುಂದಿನ 2 ವರ್ಷಗಳ ಕಾಲ ನೋಡಲಿದ್ದೀರಿ ಅಂತ ಹೇಳ್ತಾ, ಮನೆಯಲ್ಲಿ ಶುಭ ಕಾರ್ಯಕ್ರಮಗಳು ಅತಿ ಹೆಚ್ಚಾಗಿ 2025ರಿಂದ ಹಿಡಿದು 2027ರವರೆಗೆ ನಡೆಯಲಿದೆ ಸ್ನೇಹಿತರೆ. ಇದರ ಜೊತೆಗೆ ಯಾರಿಗೆ ಕಟಕ ರಾಶಿಯವರಿಗೆ ಇನ್ನೂ ಕೂಡ ಮಕ್ಕಳಾಗಿಲ್ಲ, ಅವರಿಗೆ ಸಂತಾನ ಪ್ರಾಪ್ತಿಯಾಗಲಿದೆ. ಮಕ್ಕಳಿಂದ ಹೊಸ ಹೊಸ ಒಳ್ಳೆ ಸುದ್ದಿಗಳನ್ನು ಕೇಳಲಿದ್ದೀರಿ. ಅತಿಯಾದ ಧನ ಸಂಪತ್ತು ನಿಮ್ಮದಾಗಲಿದೆ. ಪಿತ್ರಾರ್ಜಿತ ಆಸ್ತಿ ಏನಾದರೂ ಬರಬೇಕು ಅಂತಂದರೆ ಇನ್ನು ಮುಂದಿನ 2 ವರ್ಷಗಳ ಕಾಲದಲ್ಲಿ ನಿಮ್ಮ ಕೈಗೆ ಸೇರಲಿದೆ ಸ್ನೇಹಿತರೆ. ಯಾಕಂತಂದರೆ ಗಜಲಕ್ಷ್ಮಿ ಯೋಗದಿಂದ ಭಾರಿ ಅದೃಷ್ಟವನ್ನು ನೋಡಲಿದ್ದೀರಿ. ಉತ್ತಮ ಆರೋಗ್ಯವನ್ನು ಕೂಡ ಪಡೆದುಕೊಳ್ಳಲಿದ್ದೀರಿ. ಏನಾದರೂ ನೀವು ಕೂಡ ಅತಿಯಾದ ಧನಲಾಭ ನೋಡುವುದರಿಂದ ಏನಾದರೂ ಮನೆಗೆ ಆಸ್ತಿ, ಪ್ರಾಪರ್ಟಿ, ಮನೆ ಏನಾದರೂ ಸೈಟು ಗೀಟು ಮಾಡಬೇಕು ಅಂತಂದರೆ ಈ 2 ವರ್ಷಗಳಲ್ಲಿ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಕಟಕ ರಾಶಿಯವರಿಗೆ. ಈ ರೀತಿ ಮಾಡುವುದರಿಂದ ಇನ್ನು ಮುಂದಿನ ದಿನಗಳು ಭಾರಿ ಅದೃಷ್ಟದಲ್ಲಿ ಇರ್ತೀರಾ. ಮತ್ತು ನೀವು ಕೂಡ ತಪ್ಪದೆ ಗಜಲಕ್ಷ್ಮಿ ಯೋಗದಿಂದ ಪಡೆದುಕೊಂಡಿರುವ ಅದೃಷ್ಟವನ್ನು ನಿಮ್ಮ ಕೈಯಾರೆ ನೀವು ಕಳೆದುಕೊಳ್ಳೋಕೆ ಹೋಗಬೇಡಿ. ಯಾಕಂತಂದರೆ ಸ್ನೇಹಿತರೆ, ತಪ್ಪದೆ ನೀವು ಕೂಡ ಮಂಗಳವಾರ ಮತ್ತು ಶುಕ್ರವಾರ ಮನೆಯನ್ನು ಒರೆಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಮತ್ತು ಅರಿಶಿಣನ ಹಾಕಿ ಮನೆಯನ್ನು ಕ್ಲೀನ್ ಮಾಡಿ ಸ್ನೇಹಿತರೆ. ಈ ರೀತಿ ಮಾಡುವುದರಿಂದ ದುಷ್ಟಶಕ್ತಿ ಏನಾದರೂ ಮನೆಯಲ್ಲಿ ಓಡಾಡ್ತಾ ಇದ್ದರೆ ಅದು ದೂರ ಆಗ್ದಂಗಾಗುತ್ತದೆ. ಒಳ್ಳೆಯ ಪಾಸಿಟಿವ್ನ ನೀವು ನೋಡಲಿದ್ದೀರಿ ಅಂತಲೇ ಹೇಳ್ಬೋದು. ಪಾಸಿಟಿವ್ ವೈಬ್ಸ್ ಅಂತಂದರೆ ತಪ್ಪಾಗೋದಿಲ್ಲ. ನೀವು ಅತಿಯಾಗಿ ಪಾಸಿಟಿವ್ ಥಿಂಕಿಂಗ್ನ ನೀವು ಯೋಚನೆ ಮಾಡಲಿದ್ದೀರಿ. ಈ ರೀತಿ ನೆಗೆಟಿವ್ ಥಿಂಕ್ನೆಲ್ಲ ನಿಮ್ಮ ತಲೆಗೆ ಬರೋದಿಲ್ಲ. ಈ ರೀತಿ ತಪ್ಪದೆ ಮಂಗಳವಾರ ಮತ್ತು ಶುಕ್ರವಾರ ಈ ರಾಶಿಯವರು ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ನ ದಿನನಿತ್ಯ ತಿಳ್ಕೊತೀರಾ ಅಂತ ಹೇಳ್ತಾ ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೆ ತುಂಬಾ ಒಳ್ಳೆಯದಾಗಲಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ ತೊಗೊಂಡು ಬಂದು ತಿಳಿಸ್ಕೊಡ್ತೀನಿ. Thank you for watching.